ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಆರನೇ ತರಗತಿಯ ವಿಜ್ಞಾನದಲ್ಲಿ ವಿಜ್ಞಾನದ ಅದ್ಭುತ ಪ್ರಪಂಚ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ L B A ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ ಮಕ್ಕಳ. ಉತ್ತರವನ್ನು ಬರೆಯೋದಕ್ಕೆ ನಿಮಗೆ ಸಿಗುವಂತಹ ಸಮಯ ನಲವತ್ತು ನಿಮಿಷಗಳು. ಒಟ್ಟು ಅಂಕಗಳು ಇಪ್ಪತ್ತಾಗಿರುತ್ತೆ ಮಕ್ಕಳ. ಓಕೆನಾ? ಫಸ್ಟ್ ಹೆಡ್ಡಿಂಗ್ ನೋಡಿ, ಬಿಟ್ಟ ಸ್ಥಳ ತುಂಬಿರಿ. ಇಲ್ಲಿ ಐದು ಪ್ರಶ್ನೆಗಳು ಒಂದು ಅಂಕದಂತೆ ಇರುತ್ತೆ ಮಕ್ಕಳ. ನಿಮಗೆ ತುಂಬ ಸುಲಭದ ಪ್ರಶ್ನೆಗಳಾಗಿರುತ್ತೆ, ಆರಾಮಾಗಿ ಉತ್ತರವನ್ನು ಕೊಡ್ಬೋದು ನೀವು. ನೋಡಿ, ಮೊದಲನೇದಾಗಿ ಅನ್ವೇಷಣೆ ಮತ್ತು ಪ್ರಶ್ನಿಸುವಿಕೆ ಡ್ಯಾಶ್ ಹಂತದಿಂದ ಪ್ರಾರಂಭವಾಗುತ್ತದೆ. ಎರಡನೇದಾಗಿ ನಾವು ಪ್ರಯೋಗಗಳನ್ನು ಮಾಡುವ ಸ್ಥಳ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಮೂರನೇದಾಗಿ ಈ ಚಳಿಗಾಲದಲ್ಲಿ ಡ್ಯಾಶ್ ನೀರಿನ ಸ್ನಾನವು ಆರಾಮದಾಯಕ. ನಾಲ್ಕನೇದಾಗಿ ವೈಜ್ಞಾನಿಕ ವಿಧಾನವನ್ನು ಅನುಸರಿಸುವ ವ್ಯಕ್ತಿ ಡ್ಯಾಶ್ ಯಂತೆ ಕೆಲಸ ಮಾಡುತ್ತಾರೆ. ಐದನೇದಾಗಿ ವಿಜ್ಞಾನಿಗಳು ಪರಿಸರವನ್ನು ಅರ್ಥ ಮಾಡಿಕೊಳ್ಳಲು ಡ್ಯಾಶ್ ವಿಧಾನ ಬಳಸುತ್ತಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲೂ ಸಹ ನಿಮಗೆ ಐದು ಪ್ರಶ್ನೆಗಳು ಒಂದು ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ ಆರರಲ್ಲಿ ನೋಡಿ, ಕುತೂಹಲ ನಮಗೆ ಏನನ್ನು ಕೇಳಲು ಪ್ರೇರಣೆ ನೀಡುತ್ತದೆ? ಆಯ್ಕೆಗಳು ಉತ್ತರ, ಕತೆ, ಪ್ರಶ್ನೆ ಹಾಗೂ ಅನಿಸಿಕೆ. ಪ್ರಶ್ನೆ ಏಳರಲ್ಲಿ ನೀರು ಎಲ್ಲಿಂದ ದೊರೆಯುತ್ತದೆ? ಆಯ್ಕೆಗಳು ನದಿ, ಕೆರೆ, ಕೊಳ ಹಾಗೂ ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಉತ್ತರ ನಿಮಗಾಗಲೇ ಗೊತ್ತಾಗ್ತಿದೆ ಅನ್ಸುತ್ತಲ್ವಾ? ತುಂಬ ಸುಲಭದಂಥ ಪ್ರಶ್ನೆಗಳಿವು. ಪ್ರಶ್ನೆ ಎಂಟರಲ್ಲಿ ವಿಜ್ಞಾನವು ಇದರ ಮೇಲೆ ಅವಲಂಬಿತವಾಗಿದೆ. ಆಯ್ಕೆಗಳು ಅಭಿಪ್ರಾಯಗಳು, ಮೂಢನಂಬಿಕೆಗಳು, ಪ್ರಯೋಗಗಳು ಹಾಗೂ ಕತೆಗಳು. ಪ್ರಶ್ನೆ ಒಂಬತ್ತರಲ್ಲಿ ಜೀವಿಗಳಿರುವ ಏಕೈಕ ಗ್ರಹ ಡ್ಯಾಶ್. ಆಯ್ಕೆಗಳು ಮಂಗಳ, ಗುರು, ಬುಧ ಹಾಗೂ ಭೂಮಿ. ಪ್ರಶ್ನೆ ಹತ್ತರಲ್ಲಿ ಭೂಮಿಯು ಬೆಳಕು ಮತ್ತು ಶಾಖವನ್ನು ಇದರಿಂದ ಪಡೆಯುತ್ತದೆ. ಆಯ್ಕೆಗಳು ಸೂರ್ಯ, ಚಂದ್ರ, ಉಪಗ್ರಹ ಹಾಗೂ ನಕ್ಷತ್ರ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ ಐದು ಪ್ರಶ್ನೆಗಳಿರುತ್ತೆ ಮಕ್ಕಳ, ಎರಡು ಅಂಕದಂತೆ ಇರುತ್ತೆ. ಇದು ನಾಲ್ಕಲ್ಲ, ಎರಡು. ಓಕೆನಾ? ಪ್ರಶ್ನೆ ಹನ್ನೊಂದರಲ್ಲಿ ವಿಜ್ಞಾನ ಎಂದರೇನು? ಪ್ರಶ್ನೆ ಹನ್ನೆರಡು, ವಿಜ್ಞಾನ ಎಲ್ಲೆಡೆ ಇದೆ, ಇದರ ಅರ್ಥವೇನು?
ಪ್ರಶ್ನೆ ಹದಿಮೂರರಲ್ಲಿ ವಿಜ್ಞಾನವನ್ನು ಏಕೆ ಸಾಹಸ ಎಂದು ಕರೆಯುತ್ತಾರೆ? ಪ್ರಶ್ನೆ ಹದಿನಾಲ್ಕು, ವಿಜ್ಞಾನಿಗಳು ಯಾರು? ಪ್ರಶ್ನೆ ಹದಿನೈದು, ಭೂಮಿಯನ್ನು ವಿಶೇಷ ಗ್ರಹ ಎಂದು ಏಕೆ ಪರಿಗಣಿಸಲಾಗುತ್ತದೆ? ಮಕ್ಕಳ, ಇಲ್ಲಿಗೆ ವಿಜ್ಞಾನದ ಅದ್ಭುತ ಪ್ರಪಂಚ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ ಬಿ ಎ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.